ಎಷ್ಟು ದಿನ ಆಯ್ತು ಎಣ್ಣೆ ಹೊಡೆದಿದ್ಯಲ್ಲ. ಇದು ಜಗಳ ಇದು. ಇವ್ ಬಿಡ್ಸಾಲ ನೋಡ, ಇಷ್ಟು ಬಂದ್ರೆ ಜಗಳ ಮಾಡೋರ. ಏ ಕುಂಬಿ ಬಿಡ್ಸಾಕತ್ತ. ಆಕಿ ಜಳಕ ಮಾಡ್ತಾ ಆತು ಬಿಡು, ಜಳಕ ಮಾಡ್ಲಿ ಬಿಡು ಆಕಿ.
ಯಾರಿಗ್ ಬಡಿತೀಗ? ಅತ್ತಿಗೆ ಏನ ಅಕ್ಕಾಗ? ನೀ ಊಟ ಮಾಡೋದಿಟ್ಟು ನಿನಗ್ ಬಡಿತಿಲ್ಲ ಬಡದ್ರು.
ಅಕ್ಕ ಹೊಡಿತಾಳ ಅಕ್ಕ. ಯಾವಾಗ ಡುಮ್ ಮಾಡೋದು? ಇಟ್ಟೆ ಸಣ್ಣ ಏನ ತೀರಾ ಸಣ್ಣ ಫೋನ್ ಬರ್ತಾ ಬರ್ತಾ ಮತ್ತೆ.
ನೋಡ್ರಿ ಇಲ್ಲಿ ಅತ್ತಿ ಊಟ ಮಾಡ್ಲಿಕ್ಕತ್ತಾರಿ. ಇಲ್ಲಿ ಮುತ್ತೆ ಕೇಕ್ ತಿಲ್ಲತ್ತಾನ್ರಿ. ಇಲ್ಲಿ ಸಿದ್ದೆಲ್ಲ ಕೇಕ್ ತಿಲ್ಲತ್ತ ನೋಡ್ರಿ. ಕೇಕ ನೋಡ್ರಿ, ಕೇಕ ಇಲ್ಲ ಗಪ್ಪ ಕುಂಡುತ್ತ ಊಟ ಮುಖ ಮುಚ್ಕೊಂಡ್ರಿ.
ಇಲ್ಲ ಕೇಕ. ಕ್ಯಾಂಪ್ನಾಗ ಒಯ್ದು ಮಾವನ್ ಕಡೆಗೆ
ಅತ್ತಿ ಮುಖ ಮುಚ್ಕೊಂಡ್ರಿ. ಆಯ್ ಮತ್ತೆ ತೆಗೆದು
ತೆಗೆ ಎಲ್ಲ ಬರ್ತಾವ, ಎಲ್ಲ ತೆಗಿತಾಳ ಈಕಿ.
ನೋಡ್ರಿ. ಊಟ ಸೀಸನ್ ಕೇಕ್ ತಿಲ್ಲತ್ತಾನ್ರಿ ಅತ್ತಿ. ಈ ಅತ್ತಿ ಕೇಕ್ ತಂದಾಳ್ರಿ. ಎಲ್ಲ ಕೇಕ್ ತಿಂದು ಊಟ ಮಾಡ್ಲತ್ತಾರ ನೋಡ್ರಿ.
ನಾ ಬ್ಯಾಂಗ್ಳೂರಿಂದ ತಂದಿವ್ರಿ, ಇಲ್ಲೇ ಲತಾ ತಂದಿವ್ರಿ.
ಲಕ್ಷಣದಿಂದ ಕೇಕ್ ತಂದಾತಿ. ಈ ಪ್ರತೀಕ್ಷಾ ಮೇಡಮ್ ಇರ್ರಿ ಬೆಂಗಳೂರು ತಂದ. ಕೆಟ್ಟ ಹೋಗ್ತದ್ರಿ ಕೇಕ.
ಎಲ್ಲ ಹೇಳಿದಳು, ಕೆಟ್ಟ ಹೋಗ್ತದಂತ.
ತಿಂದ್ಬಿಡು, ಕೆಟ್ಟ ಹೋಗಲ್ಲ ಅವು.
ಕೇಕ್ ತೋರಿಸ್ಬೇಕಾ? ದಮ್ಮಿಡಿ ಕೇಕ್ ತೋರಿಸ್ತಾ.
ಎಷ್ಟು ಹೋದವು ಇದಿತ್ತು ಎರಡು.
ಕೇಕ್ ಬೇಕ್ರಿ ನೋಡ್ರಿ.
ಉಂಡಿಲ್ಲ. ಎರಡೇ
ಕೇಕ್ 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 ನೋಡಿ, ಕೇಕ್ ಬೆಲ್ಲಗ ಅದ ತಿಂದದಿ ಕೇಕ್.
ಮತ್ತೆ
ಅದ ಕೂತ್ ತಿಂದ
ಆ ಟ್ರಾನ್ಸ್ಫರ್ ಮಾಡಿ ಓಡೋಗಿದೆ ತರ್ನ ಇರ್ಲಕ್ಕಿದ್ವಿ.
ನೋಡಿ. ಎಲ್ಲ ಊಟ ಮಾಡಿ ಎಲ್ಲ ಅತ್ತೆ ಬಂದಲ್ಲಿ
ಅಲ್ಲಿಂದ ಬಂದಿದ್ದೀವಿ ಆ ಟ್ರಾನ್ಸ್ಫರ್ಲೆ ಹೇಳಿ. ಬಂದ್ ಮಾಡು.
ಊರ ಬಂದಿವ್ರಿ. ಊರಾಗ ಬಂದೀವ್ರಿ. ಅಲ್ಲಿ ನೋಡ್ಲಿಕ್ಕೆ ಹೋತೇವ್ರಿ. ಊರು ಗುಡಿ ಹೊಂಟರಿ, ಗುಡಿ ಹೊಂಟಾರಿ ನೋಡ್ದಲ್ಲಿ ಸಿಸ ಸೆಟ್ಕೊಂಡಾನ ನೋಡ್ದಿಲ್ರಿ ಅತ್ತಿರಿ. ಅಲ್ಲಿ ಆರಾಮಿಲ್ಲ ಅಂತ ಹೊಂಟ ಇದ್ದಾರೆ. ಅಲ್ಲಿ ಮಾತು ಹೇಳ್ಕೊತ ಕೂತಾರೆ. ಈ ಸದ್ ಹೊಂಟೀವ್ರಿ. ಈ ಸದ್ ಹೋಗ್ಬೇಕಂದ್ರೆ ಆಯಿ ಮುಂದೆ ಹೋಗ್ಯಾರ, ಕಾಣಿಸ್ಬೇಡ್ದತ್ತೆ ಆಯಿ ಭಾಳ ಕತ್ತೀಲಿ. ಇವ ಮುಂದೆ ಬಂದ್ ನೋಡ್ದಿ ಗೋಡ ದಾಮ್ ನೋಡ್ರಿ. ಈ ಸದ್ ಬಂತು ಇಲ್ಲೇ ಅದ ಮನೆ. ಈ ಸದ್ ಹೊಂಟೀವ್ರಿ. ಈ ಸದ್ ಹೋಗ್ಬೇಕ್ರಿ. ಇಲ್ಲಿ ಈಗ ಗೌಡ ನೋಡ್ರಿ, ಈ ಸದ್ ಹೊಂಟ ಮನ್ಯಾಗ
ನೀವೇನ್ ಬರ್ರಮ್ಮ, ನಾವ್ ಬರ್ಬೇಕಲ್ಲ. ನೀವೇನ್ ಕರಿಯದ ನೀವು ಬಂದಿರ.
ಬಂದ
ಅವ್ರಿಗೆ ಹಚ್ಚು ಬರೇ.
ಇಲ್ಲ, ಯಾವಾಗ ಸಚಿನ್ ಇದ್ದಂದ್ರೆ ಸಚಿನ್ ಹಚ್ಚಲಕ್ ಬರ್ತದೆ.
ನೋಡಿದ್ರಿ ಆಯಿ ಬಾಗ ನಿಂತ.
ಇಲ್ಲಿ ಯಾರೇ.
ಹೋಗಿ ಬಂದೆ ರೀ. ಎಲ್ಲರ ಮನೆ ತಿರುಗಾಡ್ಕೊಂಡು ಎಲ್ಲರಿಗೂ ಮಾತಾಡ್ಸ್ಕೊಂಡು ಬಂದೆ. ಹೋದ ಸರ್ತಿಗೊಮ್ಮೆ ಎಲ್ಲರಿಗೂ ಮಾತಾಡ್ಸ್ಕೊಂಡು ಬಂದೇ ಬರ್ತೀವಿ. ಹಾಗಾಗಿ ಈ ಸತಿನ ಹಾಗೆ ಹೋಗೋದು ಬೇಡ, ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಅಂದ ಊರ ಹೋಗಿ ಮಾತಾಡ್ಸ್ಕೊಂಡು ಬಂದೆ. ವಾಪಸ್ ಬಂದು ಹೋಗೋ ಮುಂದೆ ಮಠಕ್ಕೆ ಹೋಗ್ಬೇಕಂದೆ, ಒತ್ತಾಟೆ ಮಠಕ್ಕೆ ಹೋಗಿ ಹಾಗೆ ಹೊಲಕ್ಕೆ ಹೋದ್ರೈತಿ ಅನ್ಕೊಂಡು ಹಾಗೆ ಹೋಗಿ ಮತ್ತೆ ಹೊಳ್ಳಿ ಬರಾಗ ಮಠಕ್ಕೆ ಹೊಂಟೀನಿ ರೀ. ಇದು ದ್ವಾರ ಬಾಗ್ಲ ಸಿದ್ದಪ್ಪ ಮುತ್ಯನ ಗುಡಿ, ನಮ್ಮ ಲಚ್ಚಾಣ ಸಿದ್ಲಿಂಗ ಮುತ್ಯನ ಗುಡಿ ನೋಡ್ರಿ. ಊರಿಗೆ ದೊಡ್ಡ ದೇವರು, ಹಾಗೆ ಪವರ್ಫುಲ್ ದೇವ್ರು ಅಂತಾನೆ ಹೇಳ್ಬೋದೇನೆ, ಕರೆಕ್ಟ್ ಅದೇ. ಸಿಕ್ಕಾಪಟ್ಟೆ ಸತ್ಯ ಪವಾಡಗಳಂತೂ ಸಿಕ್ಕಾಪಟ್ಟೆ ಮಾಡ್ಯಾರು. ಆ ದೇವ್ರ ಬಗ್ಗೆ ಹೇಳ್ಬೇಕಂದ್ರೆ ದೊಡ್ಡ ಸ್ಟೋರಿನೇ ಅದಾವು. ಹಾಗೆ ಹೇಳ್ಕೊಂಡು ಹೇಳ್ಕೊಂಡು ಹೊಂಟೀನಿ, ಅದ್ರ ಬಗ್ಗೆ ಹೇಳೇ ಇಲ್ಲ. ಇನ್ನು ಟೈಮ್ ಬರ್ಬೇಕ್ರಿ, ಅದಕ್ಕೂ ಒಂದು ಎಲ್ಲದಕ್ಕೊಂದು ಟೈಮ್ ಬಂದ್ರೆ ಮಾತ್ರ ಆಗುತ್ತೆ. ಈ ಕಡೆ ಏನೈತಲ್ರಿ, ಇದೆಲ್ಲ ಹಳೇದೇ ಹಾಗೆ ಐತಿ ಮಠ. ಇದೇನದಲ್ಲ ಹೊಸ ಮಠ ಕಟ್ಟಾರ, ಇದು ಎಲ್ಲ ಹೊಸದು, ಇದು ಮುಂಚೆ ಇರಲಿಲ್ಲ. ಇಲ್ಲಿ ಬೇರೆ ಥರನೇ ಇತ್ತು ಅವಾಗ, ನಾವು ಸಣ್ಣವರಿದ್ದಾಗ ಅಲ್ಲಿ ಬಂದು ಆಟ ಆಡ್ತಿದ್ವಿ, ಬೇರೆ ಥರನೇ ಇತ್ತು. ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡೆಲ್ಲ ಬಂದೆ. ಅಲ್ಲಿದ್ದು ಬಂದಮೇಲೆ ನೋಡ್ರಿ, ಇದು ಗವಿ ಇತ್ತು, ಕೆಳಗಡೆ ಗವಿ ಮ್ಯಾಲ ಭಾಳ ಚಂದ ಇತ್ತು ಅವಾಗನು. ಹಳೇದಿದ್ದಾಗ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದು ಎಲ್ಲ ಏನು ಮಾಡತ್ತಾರ ಈಗ ತೆಗೆದು ಕಟ್ಟಾಕತ್ತಾರ. ಒಳಗೆ ತಳಗ ಗರ್ಭಗುಡಿ ಐತಿ, ಮ್ಯಾಲೊಂದು ಗುಡಿ ಕಟ್ಟಾಕತ್ತಾರ. ಮುಂದೆ ಇದೆಲ್ಲ ಹಾಲ್ ಥರ, ಬಂದವ್ರಿಗೆಲ್ಲ ಕೂತ್ಕೊಳ್ಳೋಕದ ಅದು ಜಾಗ. ಇದು ಕರೆಕ್ಟಾಗಿ ದಾರಿ ಇದೇ ದಾರಿನೇ, ಮುಂಚೆನೂ ಇಲ್ಲೇ ದಾರಿ ಇತ್ತು, ಈಗಲೂ ಇದೇ ಐತಿ. ಆದ್ರೆ ಗುಡಿ ಕಟ್ಟಡ ಬೇರೆ ಥರ ನಡ್ಯಾಕತೈತಿ. ಮೊದ್ಲಿಂದನೂ ಚಂದ ಇತ್ತು, ಇವಾಗ ಚಂದ ಕಟ್ಟಾಕತ್ತಾರ. ಎಲ್ಲ ಡಿಸೈನು ಅದೆಲ್ಲ ಭಾರಿ ಸೂಪರಾಗಿ ಮಾಡ್ಯಾರ. ಇಲ್ಲಿ ನೀರು ನಾನು ತುಂಬ ವರ್ಷಗಳ ಹಿಂದೆನೇ ನಾನು ನೀರು ಬಂದಿದ್ದು ಗೊತ್ತಿತ್ತು. ನಾನು ಸಣ್ಣಕ್ಕಿದ್ದೆ ಅವಾಗ ಗವ್ಯಾಗ ನೀರು ಬಂದವಂತ ಹೇಳ್ತಿದ್ರು. ಅಲ್ಲಿ ಒಳಗೆ ಬಿಡ್ತಿದ್ದಿಲ್ಲ ಅವಾಗ ನೋಡ್ಲಾಕ.
ಇಲ್ಲೇನೆಂದ್ರ ಸುಮ್
ಈ ವರ್ಷನೂ ನೀರು ಬಂದವ ನೋಡ್ರಿ ಗವ್ಯಾಗ.
ಮುಖ ನೋಡಿನೇ ಬರ್ತಾರ ತಮ್ಮ.
ಅವಾಗ ಸಿದ್ದಪ್ಪ ಮುತ್ಯ ಪೂರ್ತಿ ಕುತ್ತಿಗೆ ತನ ಬಂದಿದ್ವು ಅವಾಗ ಗವಿ ಒಳಗೆ ನೀರು. ಈಗ ಅಷ್ಟು ಬಂದಿಲ್ಲ, ಅವಾಗ ಬಂದಾಗ ತೆಗ್ಸಿದ್ರೋ ಇಲ್ಲ ಗೊತ್ತಿಲ್ಲ.
ಒಳಗ್ ನೀರ್ ಬರಾತಾವ ಅಪ್ಪಿ ತೆಳಗಿನ.
ಈಗ ಏನು ಮಾಡ್ಯಾರ, ಸಿದ್ದಪ್ಪ ಮುತ್ಯನ ಗವ್ಯಾಗ ಮೋಟ್ರ್ ಹಚ್ಚಿಬಿಟ್ಟಾರ.
ಎಷ್ಟು ವರ್ಷ ಆಗಿತ್ತು ನೋಡು ನೀರ್ ತುಂಬ್ಕೊಂಡಿತ್ತು ಅವಾಗ.
ಮೋಟ್ರ್ ಹಚ್ಚಿ ನೀರನ್ನ ಹೊರಗೆ ತೆಗಿಯಕತ್ತಾರ.
ನಾವ್ ಸಣ್ಣವ್ರಿದ್ದ ತುಂಬ್ಕೊಂಡಿತ್ತು ನೀರು.
ಏನಂದ್ರೆ ನೀರು ತಾನಾಗಿ ಭೂಮಿ ಒಳಗಿಂದ ಉಕ್ಕಿ ಬರ್ತಾವ್ರಿ ನೀರು. ಅಲ್ಲಿ ಮಾತ್ರ, ಬೇರೆ ಎಲ್ಲಿ ಬರಲ್ಲ. ಇನ್ನೊಂದು ಗವಿ ಐತಿ ಆಚೆ ಕಡೆ, ಅದ್ರಾಗ ಬಂದಿದೆಲ್ಲೋ ಗೊತ್ತಿಲ್ಲ.
ನೀರ ತಾವ್
ಆದ್ರೆ ಈ ಗವಿ ಅದು ಭಾಳ ಒಳಕದ, ಅಲ್ಲಿದ್ದು ಏನಂತ
ಅವು ಬರ್ಲುಗತ್ತಾವ
ಮೋಟ್ರ್ ಹಚ್ಚಿ ಬಳಸಾಕತ್ತಿರಪ್ಪಿ ಹೊರಗ.
ಗೊತ್ತಿಲ್ಲ, ಅಲ್ಲಿ ಹೋಗ್ಲಿಲ್ಲ. ಸಂಗಟ ಬಂದಿದ್ರೆ ಹೋಗ್ತಿದ್ದೆ. ನಮ್ಮ ಅಲ್ಲಿ ಹಣ್ಣಿನವ್ರ ಸಂಗಟ ಮಾತಾಡೋದು ಕೂತ ಹಂಗಾಗಿ ಒಬ್ಬಕ್ಕೆ ಬಂದೆ ನಾನು.
ನೆಲದನೆ ಬರಾಕತ್ತಾವಲ್ಲ ಅಷ್ಟು ನೀರು.
ನೋಡ್ರಿ, ಈ ಮೆಟ್ಟಲು ಏನೈತಲ್ಲ, ಇಲ್ಲಿಂದ ನೀರು ಒಳಗೆ ಹರ್ಕೊಂಡು ಹೊಂಟಾವ. ಅಲ್ಲಿ ಸುತ್ತ ಭೂಮಿ ಒಳಗಿನ ನೀರು ಕೂಡ ಮ್ಯಾಲ ಬರಕತ್ತಾವ, ಅದು ಗವ್ಯಾಗ ಮಾತ್ರ. ಇಲ್ಲಿ ನೀವು ನೋಡ್ತಿರ್ಬೋದು, ಮೋಟ್ರ್ ಕೂಡ ಹಚ್ಚಾರ ಅವರು. ಮೋಟ್ರ್ ಹಚ್ಚಿ ನೀರು ಹೊರಗೆ ಹಾಕಕತ್ತಾರ. ಈ ಥರ ಗವಿ ಒಳಗೆ ನೀರು ಉಕ್ಕಿ ಬರ್ತೈತಿ ನೋಡ್ರಿ. ಹೊರಗಿನ ನೀರು ಬರುದಿಲ್ರಿ ಅದು, ಭೂಮ್ಯಾಗಿನ ನೀರೇ ಮ್ಯಾಲ ಬರ್ತಾವ. ಅವರು ಕೀಲಿ ಮಧ್ಯಾಹ್ನದಾಗ ತೆಗ್ಸ್ಯಾರ, ಯಾರೋ ಬಂದಿದ್ರು ಅನಿಸ್ತೈತಿ, ತೆಗ್ಸಿದ್ರು. ನನಗೂ ಹೋಗೋಕೆ ದರ್ಶನ ಸಿಕ್ತು, ಭಾರಿ ಖುಷಿ ಆಯಿತು. ಇಲ್ಲಾಂದ್ರೆ ಹೊರಗಿಂದ ನಮಸ್ಕಾರ ಮಾಡಿ ಬರ್ಬೇಕಾತಿತ್ತು. ಮತ್ತು ನಮ್ಮವ್ವ ಸಂಗಟ ಬಂದಿದ್ರು ತೆಗಿಸ್ತಿದ್ರು, ಪರಿಚಯ ಅದಾರಲ್ಲ ತೆಗಿಸ್ತಿದ್ರು. ಅನೇಕ ತೆಗ್ಸಿದ್ರು, ಒಳ್ಳೇದೈತೆ ಅಂತೇಳಿ ಬಂದು ದರ್ಶನ ಮಾಡ್ಕೊಂಡೆ. ಅಪ್ಪಿ ನಿಂತ್ಕೊಂಡ್ರ ನಾ ಕೀಲಿ ಹಾಕ್ಬೇಕಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ ಹೆಂಗೆ ಮೋಟ್ರ್ ಹಚ್ಚಿ ನೀರನ್ನ ತೆಗಿಯಕತ್ತಾರ. ಭಾಳ ವರ್ಷದ ಹಿಂದೆ ಈ ಥರ ಆಗಿತ್ತು, ಈಗ ಮತ್ತು ಅದೇ ಥರನೇ ಆಗ್ಯಾವ. ಈಗ ನಾನು ನೋಡಿರೋದು, ಅವಾಗ ಸಣ್ಣಕ್ಕಿದ್ದಾಗ ನೋಡಿರಲಿಲ್ಲ. ಇಲ್ಲಿ ನೋಡ್ರಿ ಹೆಂಗೆ ಗೊತ್ತಾರ, ಹೊಸ್ತಲ್ ಬಲ್ಲಿ ಹಿಡಿದು ಮೆಟ್ಟಲ ಮೇಲೆಲ್ಲ ನೀರು ತುಂಬಿ ಹಂಗೆ ಹರಿದು ಹೋಗ್ತಾವ್ರಿ ಅಲ್ಲಿ.
ಇದು ದಾಸೋಗ, ಈ ಕಡೆ ಎಲ್ಲ ದಾಸೋಗ್ರಿ ಇದು. ಇದು ದಾಸೋಗದ ಏನು ಊಟ ಅಡುಗೆ ಎಲ್ಲ ಅಲ್ಲೇ ಮಾಡ್ತಾರೆ. ಈ ಕಡೆದು ಇದು ಮಠ, ಇದು ದ್ವಾರ ಬಾಗ್ಲು. ಈ ಕಡೆ ಮತ್ತೆ ಹೊರಗೆ ಹೋದ ಆ ಕಡೆ ಹೊರಗೆ ಹೋಗೋ ಬಾಗ್ಲೈತಿ. ನಮ್ಮವ್ವ ಇಲ್ಲೇ ನಿಂತಿದ್ರಿಂದ ನಾನು ಈ ಕಡೆ ಬಂದ. ಬಾಗಿಲು ನೋಡ್ರಿ, ನಮ್ಮ ಯಾವಾಗ ಕಟ್ಟಾರೋ ಗೊತ್ತಿಲ್ಲ, ಮಠ ಕಟ್ಟದಾಗಿಂದ ಆದ ಅನಿಸ್ತೈತಿ ಈ ಬಾಗ್ಲ. ನಮಗೆ ಬುದ್ಧಿ ಬಂದಾಗಿಂದ ನೋಡಕತ್ತೀವಿ, ಇದೇ ಬಾಗ್ಲ ಇರೋದು. ಎಷ್ಟು ಗಟ್ಟಿ ಐತಿ ನೋಡ್ರಿ ಬಾಗ್ಲ, ಎಷ್ಟು ದೊಡ್ಡದೈತಿ ಅಂದ್ರೆ ಅಷ್ಟು ದೊಡ್ಡ ಬಾಗ್ಲೈತಿ. ಇಲ್ಲಿ ಬಂದಾಗೆಲ್ಲ ಒಂಥರ ಮನ್ಸಿಗೆ ಶಾಂತಿ ಸಮಾಧಾನ ಅನಿಸ್ತೈತಿ ನನಗಂತೂ. ಇದು ನಮ್ಮ ಊರ ಮಠ.
ಇದೇನು ಬ್ರೆಡ್ ನೋಡ್ರಿ, ನಾವು ಊರಂದು ಸೀದಾ ಬುಯ್ ಅಂತ ಈ ಗಾಡಿ ಮೇಲೆ ಹೊಲಕ್ಕೆ ಬಂದ್ವಿ. ಇವ್ರು ನೋಡ್ರಿ ಊರಾಗಿದ್ರು ಇಟ್ಟು ಜಲ್ದಿ ಮತ್ತೆ ಹೊಲಕ್ಕೆ ಬಂದಾರ. ನಮ್ಮನ್ನ ಅಲ್ಲೇ ಬಿಟ್ಟು ಇವ್ರು ಹೊಲಕ್ಕೆ ಬಂದಾರ ಫಸ್ಟ್. ಯಾಕೆ ಬಿಟ್ಟು ಬಂದ್ರಿ ನನ್ನ? ಕುಮ್ಮಿ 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 ಹೆಂಗದ ಕುಮ್ಮಿ? ಕುಮ್ಮಿ ಚುಪ್ಪರ್ ಅದ, ಚುಪ್ಪರ. ಏನು ಮೋ ನೋಡ್ರಿ ರೇಟ್ ಬಿರಿಕಳ ನಂಗೆ ಗೊತ್ತಿಲ್ಲ, ಏ ತಿರುಗುತ್ತಲ್ಲ ಅನ್ನೋದು.
ನನ್ನ ಮಗ ವಲ್ಲತ್ತ, ನಾನು ಯಾಕೆ ಹೋಗಿ ಬಂದೀನಿ
ಮಗ ವಲ್ಲತ್ತ ಮೊಮ್ಮಗಳು ತಿನ್ನಕತ್ತಾಳ.
ನೋಡಿ. ಅಲ್ಲಿ ನಿಂದಿಸ್ ಬಂದ ಇಬ್ರಿಗೆ
ಈಕೆ ನೋಡ್ರಾಗ ಬುರಿ ಕಾಲ್ ತಿಂದ ತಿನ್ನಕತ್ತಾಳ. ಕಿವ ನೋಡಾಗ.
ಏ ಚಾಕು ಅಂತ ತಂದು ಕೊಡು, ಅತ್ತಿಗಾರ್ದ ನಿಮ್ಮ ಅವ್ಗಾರ್ದ. ಇದ್ರಾಗನು ಕೊಯ್ದು ನಿಮ್ಮ ಅಪ್ಪ ವಲ್ಲ ಅನ್ಕತ್ತಾರ.
ಚಲೋ ಆಯ್ತು ಪಿಯಮ್ಮ, ಉಚಿ ಉಚಿ ಆಯ್ತಾ? ಟೇಸ್ಟ್ ಆಯ್ತಾ ನಿನಗ?
ಮನುಷ್ಯ ಮ್ಯಾಗ ನಾ ಎಲ್ಲ ಒಳಗೆ ಇರ್ತದೇನೋ ತಿಳ್ಕೊಂಡಿದ್ದ.
ಒಳಗೆಲ್ಲ ಎಲ್ಲಿ ಹಾಕ್ತಾರ ಅವ್ರು? ಒಳಗೆ ಹಾಕಿದ್ರ ಈ ಬೇಕ್ರಿಯನ್ನೇ ಮಾರ್ಕೊಂಡು ಹೋಗ್ಬೇಕಾಗ್ತದ ಅವ್ರು.
ಏನಿಲ್ಲ, ಖಾಲಿ ಬ್ರೆಡ್ ತಂದಿದ್ರ ಉಳ್ಳಾಗಡ್ಡಿ ಪಲ್ಯ ಮಾಡ್ಕೊಂಡ್ ತಿನ್ನಕರ ಚಂದ ಆಗ್ತದ.
ಸುಮ್ಮ ಏನೋ ಒಂದೊಂದು ತಿಂದು ಬಾಯಿ ರುಚಿ ಮಾಡೋದು. ಇದು ತಲೆ ನೀರ್ಪಿ ಇಳಿಸ್ಕೊಂಡು ಹೆಂಗ್ ಆಟ ಆಡ್ಸಕತ್ತಾರ ನೋಡಿ ಇಬ್ರು ಕೂಡಿಗ. ಆಗ ಆಯ್ ಕೊಡ್ರ ಕೊಡ್ರಲ್ಲೇ,
ಬಿಡು, ಯಾರು ಕೊಟ್ಟು ನೋಡಲ್ಲಿ.
ಅವನ ಕೈಯಾಗ ಅದ ಅಲ್ಲಿ
ಇಲ್ಲ
ಕಿಸೆದಾಗ ಕಿಸೆದಾಗ
ಅಮ್ಮಲಿತ್ತು, ಅಮ್ಮಲಿತ್ತು,
ಕಿಸೆದಾಗ ಅಂದ್ ನೋಡು.
ಇಲ್ಲ ಅಮ್ಮಲಿತ್ತು. ನೆಕ್ಸ್ಟ್ ರಬ್ಬಲ್ ರೀ, ಆ ಥರ ರಬ್ಬಲ್ ರೀ ನೆಕ್ಸ್ಟ್ ರೀ.
ಬಡಗಿ ತೋಡ್ ಬಡಿತ.
ಬಡಗಿ ತೊಗೊಂಡು ಹೊಡಿತಾಳೆ ಆಕಿ. ಈ ಇಟ್ಟು ಬೆಳಕು ಕಾಣಿಸ್ತ ಮೊಬೈಲ್ ಯಾಕೆ ಕಪ್ಪು ಕಾಣಕತ್ತೈತಿ ಹುಡುಗಿ.
ಇಲ್ಲ.
ಹುಗ್ಗಿ ಮಾಡಿ ಕಳ್ಸ್ಯಾಳ ನೋಡ್ರಿ ನಮ್ಮಕ್ಕ. ನಾವಿದ್ದಾಗೆ ಮಾಡಕತ್ತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ನಾವೇನು ಮಾಡಿದ್ವಿ, ಮುಂಜಾನೆ ಜಲ್ದಿ ಬಂದ್ವಲ್ಲ, ಹಾಗಾಗಿ ಮತ್ತೆ ಹಿಂದ್ಗಡೆ ಮಾಡಿ ಈಗ ನಮ್ಮ ಅಮ್ಮನ ಕೈ ಕೊಟ್ಟು ಕಳಿಸಿದ್ರು. ಹುಗ್ಗಿ, ಚಪಾತಿ, ಪಲ್ಯ. ಇದೇನು ಪಲ್ಯ?
ಬ್ಯಾಳಿ ಪಲ್ಯ ಈ ಥರ ಮಾಡ್ತಾರೆ. ನಾವು ಇದಕ್ಕೆ ಹೋತ್ನಿ ಅಂದ್ರೆ ಬೆಂಗ್ಳೂರಿಗೆ ಹೋತ್ನಿ ಅಂತ ಬಂದೆ, ಹಾಗಾಗಿ ಇದು 2 ದಿನ ಇಟ್ಟರು ಹಳಸಲ್ಲ ನೋಡ್ರಿ. ಈ ಥರ ಮಾಡ್ತಾರೆ. ಈ ಪಲ್ಯದ ಹೆಸರು ಏನೋ ಅದು ನನಗೆ ಹೇಳಕ್ಕೆ ಬರೋದಿಲ್ಲ. ಇದು ಪಲ್ಯ ಮಾಡಿ ಕೊಟ್ಟು ಕಳ್ಸ್ಯಾರ ಕಡ್ಲಿ ಬೇಳೆದು. ಪೂರ್ಣಾವಳಿ ಏನೋ ಹೇಳ್ತಾರೆ ಅದ್ರ ಹೆಸರು. ಬರ್ರಿ ಊಟ ಮಾಡೋಣಂತ. ಎಲ್ಲರೂ ಊಟ ಮಾಡಿ ಹೋದ್ರು ಅವ್ರವ್ರ ಕೆಲ್ಸಕ್ಕೆ. ಈಗ ನಾವು ಒಬ್ಬಕ್ಕೆ ಊಟ ಮಾಡ್ಬೇಕೀಗ. ನಾನು ಒಂದು ಸ್ವಲ್ಪ ಊಟ ಮಾಡಿ ಹೋಗೋಣಂತ. ಊಟನ ಸೆಟ್ ಆಗೋವಲ್ದು ಒಂಥರ ಮನುಷ್ಯನಿಗೆ. ಊಟ ಮಾಡಿ ದಾಳಿಂಬ್ರಿ ಹೊಲಕ್ಕೆ ಹೋಗೋಣ್ರಿ ಅಂತ.
ನೋಡಿದ್ರಿ, ದಾಳಿಂಬ್ರಿ ಹೊಲ ಹೂವು ತೆಗಿಲಿತ್ತಾರ್ರಿ. ಇಲ್ಲಿ ಮಮ್ಮಿ ಹಾದಿ ಎಲ್ಲ ತೆಗೆದಾಡ್ತಾರ್ರಿ ಜಗಳ. ಅಲ್ಲಿ ಹತ್ತಿರ್ದು ಊಟ ಮಾಡ್ಲತ್ತಾರ್ರಿ ನೋಡ್ರಿ.
ಎಲ್ಲೋ ತರ್ರಿ.
ನೋಡ್ರಿ, ಅಲ್ಲಿ ಅಲ್ಲಿ ಮನೆ ಇದ್ದದ್ದು ಇಲ್ಲಿ ಊಟ ಮಾಡ್ಲತ್ತಾರ. ತೊಗೊಂಬರ್ರಿ. 10 ಪಲ್ಯ ಬೇಕ, 10 ಪಲ್ಯ. ಅಕ್ಕದು ಜಗಳ ಮಾಡ್ಲತ್ತಾರ ಇಲ್ಲಿ. ಇಲ್ಲಿ ಅತ್ತಿ ಊಟ ಮಾಡ್ಲತ್ತಾರ. 10 ಪಲ್ಯ ಬೇಕತ್ತಿ, 10 ಪಲ್ಯ.
ಬರ್ರಿ ಎಲ್ಲಾರು ಊಟ ಮಾಡೋ. ಹೊಲ್ದಾಗ ಕೂತು ಊಟ ಮಾಡೋ ರುಚಿ ಬೇರೆ ಅದು. 10 ಪಲ್ಯ ಅದಲ್ಲ, 10 ಪಲ್ಯ.
ಅಕ್ಕ ಟಾಟಾ ಮಾಡ. ಏ ಅಕ್ಕ ಮುಟ್ಟಿಗೆ ಮಾಡ್ತದ ಟಾಟಾ. ಅತ್ತಿ ಅಕ್ಕ
ಬಾಯ್.
ಅತ್ತಿ
ಹಾಯ್,
ಊಟ ಮಾಡುವೆ.
ಬರ್ರಿ ಊಟ ಮಾಡ ಬರ್ರಿ. ಚಪಾತಿ ಚಪಾತಿ
ಚಪಾತಿ ಸಿಸಲ ಸಿಸಲ ಅಣ್ಣ ಸಿರ್ಸಿ ಮಾಡು. ನೋಡಿದಿ ಹುಚ್ಚಣ್ಣ ಹುಚ್ಚಣ್ಣ ತೋಡು.